ಹಾಂ, ಆರಾಮಾಗ್ಯಾರ್ರಿ ಈಗ. ಆಯ್ ಮಾಡ್ರಿ.
ಆರಾಮದರಿ.
ಹಾಂ, ಆರಾಮ ಆದ್ರಿ. ಬಡ ಬಡ ಎಲ್ಲಾರು ಹೊಸ ಮನೆಗೆ ಹೋಗಾರ್ರಿ, ಅಲ್ಲೇ ಕೂಡಿಡಾರ್ರಿ. ಹಾಂ ನೋಡ್ರಿ, ಇವ್ರಿಗೆ ಏನು ಗುಳಿಗೆ ಕೊಟ್ರಿ? ಇವ್ರದ್ದು ಅವಾಜೇ ಬರಲಿಲ್ಲ ಪಾರ್ಗೊಳದ್ರಿ. ಹಾಂ, ನೋಡ್ರಲ್ಲ, ಗಪ್ಪೆ ಕೂತಾರ ಇಟ್ಟು ಹೇಳದ್ರೂ.
ರಿಕ್ಷಾದಾಗಿದ್ರು.
ಹಾಂ.
ಈಗ ಬಂದ್ರು. ಕುಡೀರಿ ಚಾ.
ಹಾಂ ಹಾ, ಹಿಂಗೆ ಭಾರಿ ಆರ್ಡರ್ಸ್ ಅದ ರೀ ಡೈನಿಂಗ್ ಟೇಬಲ್ ರೀ. ಹಾಯ್ ಮಾಡ್ಬಿಡ್ರಿ ಜಯ ಮಮ್ಮಿ. ಬಾಯ್.
ಬಾಯ್.
ಅಲ್ಲಿ ಅದಾರ ನೋಡ್ರಿ ಫ್ರೆಂಡ್ಸ, ಕುರ್ಚಿ ಮ್ಯಾಗ ಕೂತಾರ ನಮ್ಮ ದೊಡ್ಡ ಮಾವಾರ್ ನೋಡ್ರಿ. ನೋಡ್ರಿ.
ಉಪ್ಪಿನಕಾಯಿ ಇಲ್ಲ, ಇದು ರಸ ಆತ ಉಪ್ಪಿನಕಾಯಿ.
ರಸ ಜವಾರಿ ಅಲ್ರಿ ಇವು?
ಹಪ್ಪುಸ್.
ಹಪ್ಪುಸ್, ಹಾಂ, ಹಪ್ಪುಸ್ಕಾಯಿ ಇನ್ನ ದೊಡ್ಡ ಹಾಕೋರಿ ಇವು.
ಅಯ್ಯೋ.
ಹಪ್ಪುಸ್ಕಾಯಿ ನೋಡ್ರಿ ಅವರು. ಇದು ಓನ್ ಮನಿ ಅದ್ ನೋಡ್ರಿ. ಇದು ಈ ಮಾವಾರ ಅಂಬಾರಿ ರೀ, ಅದು ಆ ಮಾವಾರ್ದ ಅಂಬಾರಿಗಳು ನೋಡ್ರಿ. ಇದ್ರ ಮ್ಯಾಗೆ ಎಲ್ಲ ಅರ್ಧಂಬರ್ಧ ಏನಂತೀರಿ ಜೀವನ ನೋಡ್ರಿ. ಬಾಯ್, ಅಲ್ಲೇ ಬಾಯ್ ಅನ್ನೋಕತ್ತಾರ. ನಮಸ್ತೆ ಎಲ್ಲರಿಗೂ, welcome back to my channel ರೀ ಫ್ರೆಂಡ್ಸ. ಆಲ್ರೆಡಿ ನೀವು ಈ ಹಿಂದಿನ ವಿಡಿಯೋ ನೋಡಿರ್ತೀರಿ. ನಾವು ನಮ್ಮ ಅತ್ತೆಯರ ಮನೆಗೆ ಬಂದಿದ್ದೀವಿ ನೋಡ್ರಿ ಫ್ರೆಂಡ್ಸ. ಅಂದ್ರೆ ಅತ್ತೆಯರು ಮೊದಲೆಲ್ಲರೂ ಸೇರಿ ನಾವು ಒಂದೇ ವಾಡದಾಗಿದ್ವಿ. ಇವಾಗೆಲ್ಲ ಮನೆ ಕಟ್ಟೋ ಕಾರಣದಿಂದಾಗಿ ಕೆಲವರು ಎಲ್ಲರೂ ಬೇರೆ ಬೇರೆ ಕಡೆ ಇರ್ತೀವಿ ನೋಡ್ರಿ. ಸೊ ಹಾಗಾಗಿ ನಮ್ಮ ದೊಡ್ಡ ಮಾವಾರ ಹತ್ರ ನಮ್ಮ ಜಯಮಮ್ಮಿಯವರು ಕೂಡ ಇದ್ದಾರೆ. ಸೊ ಜಯಮಮ್ಮಿಯವರ ಯಜಮಾನ್ರು ಏನಿದಾರೆ ನೋಡ್ರಿ, ನಮ್ಮ ಮಾವಾರಿಗೆ ಸ್ವಲ್ಪ ಆಪ್ರೇಷನ್ ಆಗೈತೆ ರೀ ಫ್ರೆಂಡ್ಸ. ಹಾಗಾಗಿ ನಾವು ಅವ್ರನ್ನ ಮಾತಾಡ್ಸಕ್ಕಂತೇಳಿ ರೇಖಕ್ಕ ನಾನು ಬಂದಿದ್ದೀವಿ. ಸೊ ಬರ್ರಿ, ಹೋಗೋಣಂತ, ಮಾವಾರನ್ನ ಅದೆಲ್ಲನೂ ಕೂಡ ಮಾತಾಡ್ಸೋನು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಇಲ್ಲಿ ನೋಡ್ರಿ, ನಾವು ನಮ್ಮ ಮಾವಾರಿಗೆ ಆರಾಮ ಇದ್ದಿದ್ದಿಲ್ರಿ, ಆಪ್ರೇಷನ್ ಆಗೈತೆ ಅವ್ರಿಗೆ ಪಿತ್ತಿಂದು, ಅದಕ್ಕಂತೇಳಿ ಮಾತಾಡ್ಸಕ್ಕೆ ಬಂದಿದ್ದೀವಿ ನೋಡ್ರಿ. ಇಲ್ಲಿ ಬಂದ್ಮ್ಯಾಗ ನಮ್ಮ ನೋಡ್ರಿ ಇಲ್ಲಿ <laughs> ಕಮಿಟಿ ಇಲ್ಲೇ ಕೂಡ್ದು ನೋಡ್ರಿ, ಅದು ಜೀವ ಹೆಂಗೆ ಹೇಳ್ದದು. ಹಾಂ, ಗೊತ್ತಿಲ್ರಿ, ಒಬ್ರಿಗೊಬ್ರದ್ದು ಗೊತ್ತಿಲ್ಲ ಅಂದ್ರೂ ಇಲ್ಲಿ ಬರೋಣ ಜೀವ ಅದು ಹೆಗ್ಗಣ ತನ್ನ ಗುದ್ದಿಗೆ ಅನ್ನಂಗೆ ಅಷ್ಟ್ರು ಬಂದು ಇಲ್ಲೇ ಕೂಡಿದ್ವಿ ನೋಡ್ರಿ. ಹಾಂ, ಆರಾಮಾಗ್ಯಾರ್ರಿ ಈಗ. ಆಯ್ ಮಾಡ್ರಿ.
ಆರಾಮದರಿ.
ಹಾಂ, ಆರಾಮ ಆದ್ರಿ. ಬಡ ಬಡ ಎಲ್ಲಾರು ಹೊಸ ಮನೆಗೆ ಹೋಗಾರ್ರಿ, ಅಲ್ಲೇ ಕೂಡಿಡಾರ್ರಿ. ಹಾಂ ನೋಡ್ರಿ. ಯವ್ವ. ಜಯ ಮಮ್ಮಿ, ಸ್ನೇಹ, कुठे तुम्ही? ಇವ್ರಿಗೆ ಏನ್ ಗುಳಿಗೆ ಕೊಟ್ರಿ? ಇವ್ರದ್ದು ಅವಾಜೇ ಬರ್ಲಿಲ್ಲ ಪಾರ್ಗೊಳದ್ರಿ. ಹಾ, ನೋಡ್ರಲ್ಲ, ಗಪ್ಪೆ ಕೂತಾರ ಇಟ್ಟು ಹೇಳದ್ರೂ.
ರಿಕ್ಷಾದಾಗಿದ್ರು.
ಹಾಂ.
ಈಗ ಬಂದ್ರು. ಕುಡೀರಿ ಚಾ.
ಹಾಂ ಹಾ, ಹಿಂಗೆ ಭಾರಿ ಆರ್ಡರ್ಸ್ ಅದ ರೀ ಡೈನಿಂಗ್ ಟೇಬಲ್.
ಇಬ್ರು ಮಂದಿ ಒಂದು ಕುರ್ಚಿ ಮಾಡ್ಕೊಂಡು.
ಹಾಂ,
ನೀ ಕುಂಟ್ರಿ.
ಚೆಲ್ಕೊಂಡಿರಿ ಮತ್ತೆ ಮೈಮ್ಯಾಗ.
ಕರಿಂಗಡಿ ಕೊಟ್ಟ.
ಹಾಂ ಹಾಂ, ಹಿಂಗ್ರೇ ಟಾಕಿ ಬರ್ತಿ ಆಗ್ಯದ ಅಂದ್ರ.
ಕರಿಂಗಡಿ ತಿಂದ್ರು. ಹಾಂ.
ಆ ಸ್ನೇಹ ಆಕಿ ನಾ ಬಿಟ್ಟು ಬರ್ತೀನಂದ್ರಿ.
ಹಾಂ.
ಹಾಂ, मला घेऊन जात नाही तुम्ही का ಸ್ನೇಹ? ನಾನು ಈ ದೊಡ್ಡಕ್ಕಿದ್ದೀನಿ, ಮನ್ಯಾಗಿರು, ಪಿಲ್ಯಾಗ ತೊಗೊಂಡು ಹೋಗಿನಂದನ.
ಮಗ ಕಸ ಕಸ.
ನೊಕೊಮೈ मला पण यायचं आता, मी पण येणार आहे ಅಂದು.
ಹಂಗ ಗ್ಯಾಸ್ ಬರೋದತ್ತ ಅಂದು ಮುಂಜಾನೆ ಬರೋದ ಅಲ್ಲಿಂದ ಬರೋದು.
ಹ್ಞೂ ಹ್ಞೂ.
ಗ್ಯಾಸ್ ಇದು ಮಾಡತ್ತ ಅಂದು ಮತ್ತೆ ಹೋಗಿ ಬರೋ ನಡಿಯವ ಅಂದನ.
ನೋಡ್ರಿ ಕೂತ್ವಿ. ಇಲ್ಲಿ ಜಳ ಆಗುತ್ರಿ ಅಲ್ರಿ, ಮಸ್ತ್ ಜಳ ಆಗುತ್ತೆ.
ಹಾಂ, ಜಳ ಬರ್ತದ.
ಹೊರಗೆ ಚಲೋ ಐತಾರ.
ರಾತ್ರಿ ಇದ್ರ ಥಂಡ ಇದು, ರಾತ್ರಿ ಗರಮ್ ಆಗ್ತದ, ಮುಂಜಾನೆ ಜರ ಏನೋ ಅನ್ಸಲ್ಲ. ಹಾಂ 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 ಹಾಂ, ಮನೆ ಮುಂದೆ ಉಸೂರು ಹಚ್ಕೊಂಡಿರ್ತೀವಿ ಮನೆ ಮುಂದೆ.
ಮುಂಜಾನೆ ಟೈಮ್ 10 11 ತನ ಏನು ಅನ್ಸಲ್ಲ. ನಂದರೆ 8ಕ್ಕೂ ಚಾಲು ಆಗ್ತದ್ರಿ ಬಿಸಿಲ. ನಡ್ರಿ ಹೋಗಾರಿ.
ಪತ್ರ ಸಲಿಂದ ಪೂರ ಗರಮ್ ಇರ್ತದೆ.
ಹಾಯ್ ಮಾಡ್ಬಿಡ್ರಿ ಜಯ ಮಮ್ಮಿ.
ಬಾಯ್.
ಬಾಯ್.
ಬಾಯ್ ಬಾಯ್.
ಇವ್ರು ನೋಡ್ರಿ, ಇವರು ಮೊಮ್ಮಕ್ಕಳು. ಆಹಾ, ಹಿಂಗಿರ್ಬೇಕು ಅವ್ರಿಗೆ. ಕಾಕು ಅವರು ನಿಂತ್ರ ಕಾಣಿಸ್ತದ ಕವಿತಾ ಮಮ್ಮಿ.
ಒಳಗನ.
ಇಲ್ಲ, ಹೊರಗೆ ಬಂದ.
ಕಡಿ ಕುಕ್ಕಮ್ ತಕಾವು.
ಅದೇ ಆವಾಜ್ ಭಾಳ ಬಂದಿಲ್ಲ ಬಿಡ್ರಿ, ದಿಂಗ ಮಸ್ತಿ ಹೆಚ್ಚು ಮಾಡಿಲ್ಲ. ಕುಡ್ದು ಬರ್ತೀರಿ? ಹ್ಞೂ, ಕೂತಾರ್ರಿ ಹೊರಗೆ. ಅಲ್ಲಿ ಕೂತವ್ರು ನಮ್ಮ ದೊಡ್ಡ ಮಾವಾರ ನೋಡ್ರಿ.
ಕುಂಕುಳು.
ಹ್ಞೂ,
ಹಾಂ, ಇವ್ರಿಗೆ ಹಚ್ಚಿದ.
ಹಾಂ ಹಾಂ, ಹಚ್ಕೊಂಡಿದ್ದೇವ್ರಿ. ಅಲ್ಲಿ ಅದಾರ ನೋಡ್ರಿ ಫ್ರೆಂಡ್ಸ, ಕುರ್ಚಿ ಮ್ಯಾಗ ಕೂತಾರು ನಮ್ಮ ದೊಡ್ಡ ಮಾವಾರ ನೋಡ್ರಿ. ಆ ಮಾವಾರ ತಮ್ಮರು ಇವ್ರು ನೋಡ್ರಿ. ಎಲ್ಲರೂ ಒಂದ ಬಡ್ಡೆನವ್ರಿ ಫ್ರೆಂಡ್ಸ ನಾವು. ಏ ತಳ ಬೀಳ್ತೀವೋ, ಬೀಳ್ತಿ ಬೀಳ್ತಿ ಬೀಳ್ತಿ. ಪಿಲ್ಲು ಪಿಲ್ಲು ಬಾಯಿ ಕಡೆ ಪಿಲ್ಲು, ಅಪ್ಪ ಬೈತಾರೋ. ಈ ಕಡೆ ಮಾವಿನಕಾಯಿ ಗಿಡ ಅದ ನೋಡ್ರಿ ಫ್ರೆಂಡ್ಸ. ಮಸ್ತ್ ಆಗಿದಾವ್ರಿ ಮಾವಿನಕಾಯಿ ನೋಡ್ರಿ, ಚೆನ್ನಾಗಿ ಆಗಿದಾವ್ರಿ. ಸಂಜೆ ಮಾಡಿ ಟೈಮ್.
ಮಾವಿನಕಾಯಿ ಗಿಡ.
ಹಾಂ, ಚಲೋ ಆಗ್ಯಾವಲ್ರಿ ಕಾಯಿಗಳು.
ಹಿಂದಪ್ಪ ನಾವು, ಹಿಂದಪ್ಪ ನಾವು.
ಹಾಂ, ಎರಡು ಗಿಡ ಅಲ್ರಿ?
ಮೂರು ಗಿಡ.
ಮೂರು ಗಿಡ. ಹಾಂ, ಉಪ್ಪಿನಕಾಯಿ ಮಸ್ತ್ ಆಗ್ಯಾವ ನೋಡ್ರಿ.
ಹಿಂದೆ ಕಾಫಿ ಗಿಡ ಅದ. ಉಪ್ಪಿನಕಾಯಿ ಇಲ್ಲ, ಇದು ರಸ ಆತ, ಉಪ್ಪಿನಕಾಯಿಗೆ ಹಾಕಲ್ಲ.
ರಸ ಜವಾರಿ ಅಲ್ರಿ ಇವು?
ಹಪ್ಪುಸ್.
ಹಪ್ಪುಸ್. ಹಾಂ, ಹಪ್ಪುಸ್ಕಾಯಿ ಇನ್ನ ದೊಡ್ಡ ಹಾಕೋರಿ ಇವು.
ಅಯ್ಯೋ.
ಹಪ್ಪುಸ್ಕಾಯಿ ನೋಡ್ರಿ ಅವ್ರು. ಇದು ಓನ್ ಮನಿ ಅದ್ ನೋಡ್ರಿ. ಈಕಿ ರಾಣಿ ಮಗಳಿಗೆ ಚಂದ ಅದ್ರಿ ಇಲ್ಲಿ ಜಾಗ ಆಡುಕ ಬಂದ್ಲಂದ್ರ.
ಹ್ಞೂ, ಆಡ್ತಾನೆ. ಹ್ಞೂ
ಹಾಂ, ಚಿಂತಿಲ್ಲ.
ಹ್ಞೂ.
ಕೈಗೆ ನಿಲುಕ್ತಾವ ನೋಡ್ರಿ ಇಲ್ಲೇ ಕಾಯಿ. <laughs> ಚಟ್ನಿ ಬಿಟ್ನಿ ನೀವು ಮಾಡ್ತೀರಿ, ಮಸ್ತ್ ಆಗ್ತದ.
ಸರಿ. ಹಾಕುದು ಬೀಳ್ತಾವಲ್ಲ ಹಂಗಿದ್ ಮತ್ತೆ ನಾವೇನು ತೆಗಿಯಲ್ಲ.
ಹಾಂ, ವಯಂದಲ್ರಿ ಗಾಳಿ ಬೀಳ್ತಾವ. ಹಾಂ, ರೇಖಕ್ಕ ಆ ಕಡೆ ಬಂದು ಹಾಕೊಂಬಂದಿ, ನಾನು ಹಾಕೊಂಬರ್ತೀನಿ ಅಂದ್ರವ ಬರೋಣ. ಆ ಕಡೆ ಬಿಟ್ಟಿದ್ದಾರೆ ಸ್ಲಿಪ್ಪರ. ಇದು ಈ ಮಾವಾರ ಅಂಬಾರಿ ರೀ, ಅದು ಆ ಮಾವಾರ್ದ ಅಂಬಾರಿಗಳು ನೋಡ್ರಿ. ಇದ್ರ ಮ್ಯಾಗೆ ಎಲ್ಲ ಅರ್ಧಂಬರ್ಧ ಏನಂತೀರಿ ಜೀವನ ನೋಡ್ರಿ.
ವಿಕ್ಕಿ ಏ ಬಾರೋ ಅಲ್ಲಂ ಬರ್ಲಿ.
ಅಚಾನಕ್ ಎಷ್ಟು ಚಂದ ಗಂಟೆ ಬಿದ್ದದಲ್ಲ ಎಲ್ಲಾರ್ದು.
ಕಿಟ್ಟು ಬಾ.
ಹ್ಞೂ ರೀ, ನಡಿ ರೇಖಕ್ಕ.
ಹಿಂದೆ ಮುಂದೆ ಕುಂಡ್ರಿ.
ಇಲ್ಲ, ನೀ ಕುಂದ್ರ, ನಾ ಕಡೆ ಕೊಂಡಿರ್ತೀನಿ.
ಹಿಂದೆ ಮುಂದೆ ಕುಂಡ್ರಿ.
ಹಿಂದ ಮುಂದೆ. ಹಾಂ.
ತೊಡಿ ಮೇಲೆ ಬಂದು.
ನೀ ತೊಡಿ ಮೇಲೆ ಹೋಗು ನಿಮ್ಮ ಮಮ್ಮಿಂದು.
ಊರ್ ಕಡೆ ಬಂದ್ರೆ ಬರ್ರಿ. ಹಾ. ಸ್ನೇಹ ಪಕಡ್ಗ.
ನೀವು ಇದ್ಯಾಕೆ ಹಾಕ್ಸ್ಯಾರ ಮನ್ಯಾಗ?
ಹ್ಮ್ ಹ್ಮ್
ಬಾಯ್.
ಬಾಯ್, ಅಲ್ಲೇ ಬಾಯ್ ಅನ್ನೋಕತ್ತಾರ.
ಸಾಕಾಗ್ಯದ, ದೂರಾಗ್ಯದ, ಬ್ಯಾಸರಾಗ್ಯದವ.
ಹಾ ರೀ.
ಹಾ, ಹೊರಗನ ಎಲ್ಲ
ಇಲ್ಲ, ಏನಿಲ್ಲ ಇಲ್ಲಿ ಮುಂದೆ. ಇದು ಎಂತ ಗಿಡ? ನಾವು ನಮ್ಮ ಹೊಸ ಮನೆ ಕಡೆ ಬಂದಿದ್ವಿ ನೋಡ್ರಿ ಫ್ರೆಂಡ್ಸ. ಬರ್ರಿ ಹೋಗೋಣ. ಏ ಬಾರೋ ಪಿಲು.
पहिला मजल्याचा फॅन बसवला.
ಇಲ್ಲಿ ಬರೋಣ, ಆಡಕತ್ರಿ ಬರೋರು ಕೂಡ. ಹೋಗೋಣ ನಡ್ರಿ, ಅಜ್ಜಿ ಮುಂದೆ ಹೋದ್ರು ಬರ್ರಿ. ನಾ ಸಾಯಂಕಾಲ ಆಗಿದ್ರಿ ಆಲ್ರೆಡಿ. ಬಾಪು ಒಯ್ದು ಸಿದ್ದರಾಮೇಶ್ವರ ಗದಿಗೆ ನೋಡ್ರಿ, ಹೆಣ್ಮಕ್ಳು ತಾಯಿ ಕಂಬ ಹೋರಿ. ಇವಾಗ ನೋಡ್ರಿ ಫ್ರೆಂಡ್ಸ, ನಾವು ಬಂದಿದ್ದೀವಿ ನಮ್ಮ ಒಂದು ಹೊಸ ಮನೆಗೆ. ಮೊದಲೆಲ್ಲ ಹಳೆ ಮನೆ ಅಂತಿದ್ವಿ, ಇವಾಗ ಹಳೆ ಮನೆ ಅನ್ನಂಗನೇ ಇಲ್ಲ. ಸೊ ಹೊಸ ನಮ್ಮ ಒಂದು ಡ್ರೀಮ್ ಹೌಸ್ ಅಂತಲೇ ಹೇಳ್ಬೋದು ನೋಡ್ರಿ. ನಮ್ಮೆಲ್ಲ ಇಡೀ ಕುಟುಂಬದ ಪ್ರತಿಯೊಬ್ಬ ಸದಸ್ಯಗೂ ಕೂಡ ಈ ಮನೆ ಅಂತಂದ್ರೆ ಅಷ್ಟೊಂದು ಪ್ರೀತಿ, ಅಷ್ಟು ಖುಷಿ ನೋಡ್ರಿ ಫ್ರೆಂಡ್ಸ. ಬಟ್ ಲಘು ಲಘು ಎಲ್ಲ ಕೆಲಸ ಕಂಪ್ಲೀಟ್ ಆಗಿ ನಾವೆಲ್ಲರೂ ಮತ್ತೆ ಒಳ್ಳೆ ಜೊತೆಗೆ ಒಂದೇ ಕಡೆ ಇರೋದು ನಮಗೆಲ್ಲರಿಗೆ ಭಾಳ ಇಷ್ಟ ಆಗ್ತದೆ. ಬಟ್ ಇನ್ನೂ ಕೆಲಸಗಳು ಭಾಳ ಪೆಂಡಿಂಗ್ ಕುಂತಿದ್ದಾವ್ರಿ ಫ್ರೆಂಡ್ಸ. ಲಘು ಲಘು ಆಯ್ತಂದ್ರೆ ನಮಗೂ ಒಂದು ಬಾಡಿಗೆ ಕಟ್ಟೋದನ್ನು ತಪ್ತೈತಿ. ಸೊ ಇವಾಗಂತ್ರೂ ಗೊತ್ತಲ್ರಿ, ಈಗಿನ ಕಾಲದೊಳಗೆ ದುಡಿದು ರೊಟ್ಟಿ ಶಕ್ತಿ ಮ್ಯಾಗ ಜೀವನ ಮಾಡೋದು ಹೆಂಗೆ ಇರ್ತೈತಿ ಪರಿಸ್ಥಿತಿ ಅಂತೇಳಿ. ಸೊ ಇವಾಗ ನೋಡ್ರಿ ಫ್ರೆಂಡ್ಸ, ನಾವು ಫಸ್ಟ್ ಫ್ಲೋರಿಗೆ ಬಂದಿದ್ದೀವಿ ನೋಡ್ರಿ. ಇದು ಫಸ್ಟ್ ಫ್ಲೋರ. ಇದು ನಮ್ಮ ಇನ್ನೊಬ್ಬರ ಅತ್ತೆಯರ ಮನೆ ರೀ ಇದು, ಉಮಾ ಮಮ್ಮಿ ಅಂತೇಳಿ. ಸೊ ಅವ್ರು ಜಗಲಿ ಮಾಡತ್ನಾಗ ವಿಡಿಯೋ ತೊಗೊಂಡಿದ್ದೆ ನಾನು. ಅವರು ನಾವು ಒಂದೇ ದಿನ ಜಗಲಿ ಮಾಡ್ಕೊಂಡಿದ್ವಿ. ನಮ್ಮ ಕೈತ ಮಮ್ಮಿಯವರು ಅವಾಗ ನಮ್ಮ ನಾದ್ನಿ ಕಡೆ ಹೋಗಿದ್ರಿ ಬೆಂಗಳೂರಿಗೆ ಫ್ರೆಂಡ್ಸ. ಸೊ ಇಲ್ಲಿ ನೋಡ್ರಿ, ಈ ಥರ ಫೋಟೋನ ಹಚ್ಚಿದ್ವಿ, ನಾವು ಕೂಡ ಹಚ್ಚಿದ್ವಿ, ನೀವು ನೋಡಿರ್ತೀರಿ.
ಚೆನ್ನಾಗಾಗೈತೆ ರೀ ಫ್ರೆಂಡ್ಸ, ಕಳ ಆಗೈತೆ ಅಂತ ಹೇಳ್ಬೋದು ನೋಡ್ರಿ. ಬಟ್ ಇನ್ನೂ ಕೆಲಸಗಳು ಭಾಳ ಅದಾವ್ರಿ. ಮತ್ತು ಇಲ್ಲೊಂದಿಷ್ಟು ಕಿಚನ್ ರ್ಯಾಕ್ ಅಂತಾರಲ್ಲ, ಗ್ರಾನೈಟ್ ಕಲ್ಲಿಂದ ಹಾಕಿದ್ದಾರೆ ರೀ. ಸೊ ಉಳ್ದಿದ್ದೆಲ್ಲನೂ ಕೂಡ ಇನ್ನೂ ಕೆಲಸ ಭಾಳ ಆಗೋದೈತ್ರಿ ಫ್ರೆಂಡ್ಸ, ಇನ್ನೂ ಆಗಿಲ್ಲ. ಬಟ್ ಆಯ್ತಪ್ಪ ಅಂತಂದ್ರೆ ನಮ್ಮ ಭಾಳ ಖುಷಿ ಅಂತ ಅನ್ನಿಸ್ತದ. ನಾವು ಮಾಡೋಣ ರೀ ಫ್ರೆಂಡ್ಸ, ನಮಗೇನು ಹೆಚ್ಚಿನ ಒಂದು ಆದಾಯ ಅನ್ನೋದೇನೂ ಇಲ್ಲ. ಸೊ ದುಡಿಬೇಕು, ಉಣ್ಬೇಕು. ಈಗ ಏನೋ ಒಂದು ನಮ್ಗೆ ಸೆಕೆಂಡ್ ಆಪ್ಷನ್ ಇಲ್ಲ ಅಂತೇಳಿ ನಾವು ನಮ್ದು ಒಂದು ದೇವನಂತ ಜಾಗನ ಕೊಟ್ಟಿದ್ದೀವಿ ರೀ ಫ್ರೆಂಡ್ಸ ನಾವು. ಬಟ್ ಲಘು ಆಯ್ತಪ್ಪ ಅಂದ್ರೆ ನಮಗೆ ಭಾಳ ಹೆಲ್ಪ್ ಆಗ್ತದೆ ನೋಡಿರಿ ಫ್ರೆಂಡ್ಸ. ಡಿಸೆಂಬರ್ದೊಳಗೆ ಎಲ್ಲ ಆಲ್ಮೋಸ್ಟ್ ಆಗುತ್ತಂತಗೆ ಸಹ ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ಜನವರಿ, ಫೆಬ್ರವರಿ, ಮಾರ್ಚು ಕೂಡ ಹೋಯಿತು. ಇವಾಗ ಏಪ್ರಿಲ್ ಸ್ಟಾರ್ಟ್ ಆಗೈತಿ. ಸೊ ನನಗೆ ನಾನು ಅಂದ್ಕೊಂಡ ಪ್ರಕಾರ ಸೊ ಇದು ಇನ್ನೂ ಒಂದು 2-3 ತಿಂಗಳು ಆಗ್ಬೋದು ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಗೊತ್ತಿಲ್ಲ, ಅದ್ರೊಳಗೂ ಕೂಡ ಆಗ್ಬೋದು. ನೀವು ಕೇಳ್ತಾ ಇರ್ತೀರಿ ಫ್ರೆಂಡ್ಸ, ಸೊ ಮನೆ ಯಾವಾಗ ಆಗ್ತದ್ರಿ ಅಂತೇಳಿ. ಇದು ಸೆಕೆಂಡ್ ಫ್ಲೋರ್ ನೋಡ್ರಿ. ಇದು ಫಸ್ಟ್ ಫ್ಲೋರ್ ಫ್ರೆಂಡ್ಸ. ಇದು ನಮ್ಮ ಜಯ ಮಮ್ಮಿಯವ್ರ ಮನೆ ನೋಡ್ರಿ. ನಾವೇನು ಇನ್ನೇಗ ನಮ್ಮ ಮಾವಾರನ್ನ ಮಾತಾಡ್ಸಿ ಬಂದ್ವಿ ನೋಡ್ರಿ. ಸೊ ಅವ್ರ ಮನೆ ನೋಡ್ರಿ, ಇದು ಅವ್ರ ಮನೆ ಫಸ್ಟ್ ಫ್ಲೋರ್ದಾಗ ಐತ್ರಿ. ನಮ್ಮ ಉಮಾ ಅತ್ತೆಯವ್ರ ಮನೆ, ನಮ್ಮ ಜಯ ಮಮ್ಮಿಯವ್ರ ಮನೆ. ನಾ ಅತ್ತೆಯವ್ರ ಅನ್ನಕ್ಕೆ ನನಗೊಂಥರ ಏನೋ ಬೇರೆದವ್ರನ್ನ ಕರಿತೀನಪ್ಪ ನಂಗೆ ಅನಿಸ್ತೈತಿ. ಬಟ್ ಅನ್ಬೇಕಂದ್ರೆ ನಿಮಗೆ ಗೊತ್ತಾಗಬೇಕಂದ್ರೆ ನಾ ಅತ್ತೆಯರು ಅಂತ ಹೇಳ್ತೀನಿ. ಬಟ್ ನಾ ಎಲ್ಲರಿಗೂ ಮಮ್ಮಿ ಅಂತಲೇ ಕರಿತೀನಿ ರೀ ಫ್ರೆಂಡ್ಸ. ಸೊ ಅದ್ರ ಅಪೋಸಿಟ ನಮ್ಮ ಪಾರ ಮಮ್ಮಿ ಮನೆ ನೋಡ್ರಿ ಇದು. ಇನ್ನೊಬ್ಬರು ನಮ್ಮ ಅತ್ತೆಯವ್ರ ಮನೆ, ಇದೇ ನಮ್ಮ ಇದು ಕೂಡ ನಮ್ಮ ಅತ್ತೆಯವ್ರ ಮನೆಯೇ ನೋಡ್ರಿ ಫ್ರೆಂಡ್ಸ, ಪಾರ ಮಮ್ಮಿ ಅಂತೇಳಿ ನೋಡಿರ್ತೀರಿ ವಿಡಿಯೋದೊಳಗೆ. ಸೊ ಹೊಸಬ್ರು ಬಂದ್ರೆ ಗೊತ್ತಾಗಲ್ಲ, ಬಟ್ ನಮ್ಮ ಇಡೀ ಫ್ಯಾಮಿಲಿ ನೀವು ಒಮ್ಮೆ ನೋಡಿದ್ರೆ ಶಾಕ್ ಆಗ್ತೀರಿ, ಅಷ್ಟು ಜನ ಅದೀವಿ ರೀ ಫ್ರೆಂಡ್ಸ ನಾವು. ಜನರು ಭಾಳ ಜಾಗ ಕಮ್ಮಿ ಆಗಿದ್ದಕ್ಕೆ ನಮ್ಗೆ ಸಾಕಷ್ಟು ಅಡಚಣೆಗಳು ಆಗಿದ್ದವು ಫ್ರೆಂಡ್ಸ. ಸೊ ಹಾಗಾಗಿ ಮತ್ತು ಮನೆ ಅನ್ನೋದೊಂದು ಎಲ್ಲರಿಗೆ ಜೀವನ್ದಾಗ ಇರ್ಬೇಕು ರೀ. ಕೆಲವ್ರು ಹೇಳ್ತಾರೆ ಮನೆ ಇಲ್ದವ್ರಿಗೆ ಮರ್ಯಾದೆ ಇಲ್ಲ ಅಂತೇಳಿ. ಆ ಥರದ್ದೆಲ್ಲ ನಾವು ಸಾಕಷ್ಟು ಅನುಭವ್ಸಿದ್ದೀವಿ. ಸೊ ಅದೇ <laughs> ಗೊತ್ತು ಆಗೋರಿಗೆ ಗೊತ್ತಾಗ್ತದೆ ನೋಡ್ರಿ ಅವ್ರವ್ರ ಫೀಲಿಂಗ್ಸ್. ಸೊ ಇವಾಗ ಫಸ್ಟ್ ಫ್ಲೋರಿಂದ ಮತ್ತೆ ನಾವು ನಮ್ಮ ಕವಿತಾ ಮಮ್ಮಿ ಮತ್ತು ನಾನು ಹುಡುಗರು ಎಲ್ಲರೂ ಸೆಕೆಂಡ್ ಫ್ಲೋರ್ಗೆ ಹೊಂಟಿದ್ದೀವಿ ರೀ ಇವಾಗ. ನಮ್ಮ ಮನೆ ಮತ್ತು ಕವಿತಾ ಮಮ್ಮಿಯವ್ರ ಮನೆ ಎರಡೂ ಕೂಡ ಅಂದ್ರೆ ಆಪೋಸಿಟ್ ಮನೆಗಳು ಫ್ರೆಂಡ್ಸ್. ಇದ್ರ ಬದ್ರ ಅಂತ ನೋಡ್ರಿ ಆ ಥರ. ಸೊ ಇದ್ರ ಬದ್ರ ಅದೀವಿ ಅತ್ತಿ ಸೊಸಿ ಇಬ್ಬರು ಕೂಡ ವಟ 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 ಅಂತ ಅಂತಿರ್ತೀವಿ, ಮಾತಾಡೋರು ಮಾತಾಡೋರ ಅದೀವಿ ಇಬ್ಬರು ಮಂದಿ. ಸೊ ಕಾಂಬಿನೇಷನ್ ಚಲೋ ಐತೆ ನೋಡ್ರಿ ಫ್ರೆಂಡ್ಸ, ನೀವು ನೋಡ್ತಿರ್ತೀರಿ. ಈಗ ಸೆಕೆಂಡ್ ಫ್ಲೋರ್ ನೋಡ್ರಿ, ಸಾಯಂಕಾಲ ಆಗೈತಿ ಆಲ್ರೆಡಿ, ಕಣ್ಣು ಮುಸುಗಂತಾರೆ ನೋಡ್ರಿ ಆ ಥರನೇ ಆಗೈತಿ. ಬಟ್ ಆದರೂ ಕ್ಯಾಮ್ರಾದೊಳಗೆ ಇನ್ನೂ ಸ್ವಲ್ಪ ಬೆಳಕನ್ನೇ ಕಾಣ್ಸಕತ್ತೈತಿ. ಸೆಕೆಂಡ್ ಫ್ಲೋರ್ಗೆ ಬಂದೀವಿ ನೋಡ್ರಿ ನಾವು ಇವಾಗ. ಸ್ವಲ್ಪ ಬ್ಲರ್ ಅಂತ ಅನ್ಸಕತ್ತೈತಿ. ನೈಟ್ ಒಂದು ಆಗೈತಿ ನೋಡ್ರಿ. ರೂಮ್ದೊಳಗೆ ಅಷ್ಟೊಂದೇನು ಕ್ಲಿಯರ್ ಅಂತ ಕೇಸಿ ಬಂದಿಲ್ಲ ವೀಡಿಯೋನು ಕೂಡ. ಬಟ್ ಇದು ನೋಡ್ರಿ, ಇದು ಸೆಕೆಂಡ್ ಫ್ಲೋರಾಗ ಇದು ನಮ್ಮ ಕವಿತಾ ಮಮ್ಮಿಯರ ಮನೆ ನೋಡ್ರಿ. ಸೊ ಕಿಚನ್ ರ್ಯಾಕ್ ಹಾಕ್ಬೇಕಂತೇಳಿ ಅವು ಕಲ್ಲಿನ ಕಡಪ ಕಲ್ಲಿನ ಹಾಕ್ತಾರೆ ನೋಡ್ರಿ, ಆ ಥರ ಹಾಕ್ಬೇಕಂತೇಳಿ ಕೊರ್ದಿದ್ರು ಅವರು. ಮತ್ತು ಆಮೇಲೆ ಕ್ಯಾನ್ಸಲ್ ಮಾಡಿದ್ದಾರೆ. ಯಾಕಂದ್ರೆ ಫ್ರಿಜ್ ಮತ್ತೆ ಇಲ್ಲಿ ನಡು ಮನ್ಯಾಗ ಇಡಬೇಕಾಗ್ತದೆ. ಸೊ ಹಾಗಾಗಿ ಅವ್ರು ಅಲ್ಲಿ ಕ್ಯಾನ್ಸಲ್ ಮಾಡ್ಕೊಂಡ್ರು ಕವಿತಾ ಮಮ್ಮಿಯವರು. ಅಲ್ಲಿಟ್ರೆ ಮತ್ತು ಅಲ್ಲೆಲ್ಲ ಕಲ್ಲು ಹಾಕಿದ್ರೆ ಇಲ್ಲಿ ನಡು ಮನ್ಯಾಗ ಫ್ರಿಜ್ ಆಗ್ತದೆ, ಆ ಕಡೆ ಕಿಟಕಿ ಮುಚ್ತದ, ಮತ್ತು ಎದುರಿಗೆ ಆಗ್ತದೆ ಅಂತೇಳಿ ಮತ್ತು ಅವ್ರು ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ ನೋಡ್ರಿ. ಸೊ ಈ ಥರ ನೋಡ್ರಿ, ನಮ್ಗೆ ಹಾಕಿಲ್ಲ ಫ್ರೆಂಡ್ಸ ಕಿಚನ್ ರ್ಯಾಕ ನಮಗೆ ಹಾಕ್ಕೊಟ್ಟಿಲ್ಲ. ಯಾಕಂದ್ರೆ ಒಂದು ಎಕ್ಸ್ಟ್ರಾ ತೊಗೊಂಡಿದ್ದೀವಿ ನೋಡ್ರಿ. ಇವಾಗ ನಮ್ಮ ಮಾವದೇರಿಗೆ ಅಷ್ಟೇ ಆ ಥರ ಹಾಕ್ಕೊಟ್ಟಿದ್ದಾರೆ. ಮತ್ತು ನಮಗಿನ್ನೂ ಜಾಸ್ತಿ ದುಡ್ಡು ಕೊಟ್ರೆ ಹಾಕ್ಕೊಡ್ತೀನಿ ಅಂತ ಹೇಳಕತ್ತಿದ್ದಾರೆ. ನೋಡ್ಬೇಕು ಫ್ರೆಂಡ್ಸ, ನಮಗೂ ಇನ್ನೂ ಮಾಡ್ಕೊಳೋದು ಮಾಡ್ಕೋಬೇಕೋ ಇಲ್ಲೋ ಅಂತೇಳಿ. ಸೊ ಇನ್ನೂ ಎಲ್ಲ ಕೆಳಗಡೆ ಇನ್ನೂ ಕೆಲಸಗಳು ಭಾಳ ಫಿನಿಶಿಂಗ್ ಇದಾವ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲೆಲ್ಲ ಜವಾರಿ ಮ್ಯಾಗ ಅದೆಲ್ಲನೂ ಕೂಡ ಇನ್ನೂ ಮತ್ತು ವಾಲ್ಪುಟ್ಟಿ ತುಂಬೋದೈತ್ರಿ ಫ್ರೆಂಡ್ಸ. ಇದು ಕೂಡ ಡಬಲ್ ಬೆಡ್ರೂಮ್ ಮನೆ ನೋಡ್ರಿ. ಪ್ರತಿಯೊಬ್ರಿಗೂ ಕೂಡ ಡಬಲ್ ಬೆಡ್ರೂಮ್ ಮನೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡ್ರಿ ಬಾತ್ರೂಮ. ಸೊ ಬಾತ್ರೂಮ್ಗೆ ಈ ಥರ ಇದು ಹಾಕಿದ್ದಾರೆ ನೋಡ್ರಿ ಫ್ರೆಂಡ್ಸ, ಟೈಲ್ಸ. ಬಟ್ ನಮ್ಮವು ಬೇರೆ ಇದಾವ, ಎಲ್ಲರಿಗೆ ಸೇಮ್ ಅಂತ ಹಾಕಿಲ್ರಿ, ಬೇರೆ ಬೇರೆ ಥರದ್ದನ್ನೇ ಹಾಕಿದ್ದಾರೆ ನೋಡ್ರಿ. ಈ ಕಡೆ ಸ್ಲೈಡಿಂಗ್ ಬರ್ತೈತೆ ನೋಡ್ರಿ, ಗ್ಯಾಲರಿ ಕೂಡ ಅಲ್ಲೇ ಐತಿ ಬೆಡ್ರೂಮ್ದೊಳಗೆ. ಇನ್ನು ನಿಮಗೆಲ್ಲ ಒಳ್ಳೊಳ್ಳೆ ಹೋಮ್ ಟೂರ್ಗಳು ಬರೋವದಾವ. ಮುಂದೆ ಬರುವಂಥ ವ್ಲಾಗ್ಗಳಿಗೆ ಎಲ್ಲರೂ ವೇಟ್ ಮಾಡ್ತಾ ಇರ್ತೀರಂತ ಅನ್ಕೊಂಡಿನಿ. ಇನ್ನು ಛತ್ತು ನೋಡ್ರಿ, ಛತ್ತಿಗೂ ಕೂಡ ಏನೋ ವಾಲ್ಪುಟ್ಟಿ ಅದೆಲ್ಲನೂ ಕೂಡ ತುಂಬ ಐತ್ರಿ ಫ್ರೆಂಡ್ಸ. ಭಾಳಷ್ಟು ಕೆಲಸಗಳು ಪೆಂಡಿಂಗ್ ಅದಾವ. ನಮಗಂತೂ ಸೋತು ಹೋಗ್ಬಿಟ್ಟಿವಿ ಅನ್ನಂಗೆ ಆಗ್ಬಿಟ್ಟೈತೆ ನೋಡ್ರಿ ಸದ್ಯಕ್ಕೆ. ಯಾಕಂದ್ರೆ ಎಲ್ಲರೂ ಬಾಡಿಗೆ ಮನ್ಯಾಗ ಅದೀವಿ ಸದ್ಯಕ್ಕೆ, ಎಲ್ಲರೂ ಮಾಡಿ ಉಣ್ಣೋರು ಅದೀವಿ. ಹೈರಾಣ ನೋಡ್ರಿ ಎಲ್ಲರಿಗೂ ಕೂಡ. ಸ್ವಂತ ಜಾಗ ಕೊಟ್ಟು ಇಷ್ಟು ದಿನ ವೇಟ್ ಮಾಡಕತ್ತಿದ್ವಿ ನಾವು. ಬಟ್ ನಿಮಗೂ ಗೊತ್ತಿರ್ಬೋದು, ಒಂದು ಮದುವೆ ಒಂದು ಮನೆ ಅನ್ನೋದು ನಾವು ಅಂದ್ಕೊಂಡಂಗೆ ಆಗಲ್ಲ ಅಂತ ಹಿರಿಯರು ಅನುಭವ ಇದ್ದವರು ಹೇಳ್ತಾರೆ. ಅದು ಸುಳ್ಳಲ್ಲ ನೋಡ್ರಿ. ಅದು ಅಂತೂ ನಾವು ಅನುಭವಿಸಿ ಇವಾಗ ನಾವು ಅದನ್ನು ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀವಿ. ಸೊ ಅವ್ರ ಮನೆ ಅಪೋಸಿಟೇ ಇವಾಗ ನನ್ನ ಬಾಕಲ ನೋಡ್ರಿ ಫ್ರೆಂಡ್ಸ. ಕವಿತಾ ಮಮ್ಮಿ ಅದೇ ಹೇಳಕತ್ತಿದ್ರು, ಇವಾಗ ಬಾಡಿಗೆ ತುಂಬ ಹೈರಾಣ ಆಕತ್ತೈತೆ ನೋಡು ಅಂತ ಕೇಸಿ. ಮತ್ತು ಹಂಗಾಗಿ ಸಾಕಷ್ಟು ಹೈರಾಣ ನಡ್ದದ್ರಿ ಈಗ ಎಲ್ಲಾರ್ದು ಕೂಡ. 2 ವರ್ಷ ಆಯಿತು, 3ನೇ ವರ್ಷ ರನ್ನಿಂಗ್ ಐತ್ರಿ ಇವಾಗ ನಾವು ಹೊರಗಡೆ ಬಾಡಿಗೆ ಮನೆಗೆ ಬಂದು. ಸೊ ಇದು ಕವಿತಾ ಮಮ್ಮಿಯರ ಡೋರ್ ನೋಡ್ರಿ. ಇನ್ನೂ ಕೂಡ ಅಂದ್ರೆ ಚೌಕಟ್ಟು ಅವರು ಎಕ್ಸ್ಟ್ರಾ ಹಾಕ್ಸ್ಕೊಂಡಿದಾರ, ನಾವು ಎಕ್ಸ್ಟ್ರಾ ಹಾಕ್ಸ್ಕೊಂಡಿದ್ದೀವಿ. ಅವ್ರು ಕಲ್ಲಿಂದ ಹಾಕ್ತಿದ್ರು ಬಿಲ್ಡರ್ ಕಡೆಯಿಂದ, ಮತ್ತು ನಾವು ಎಕ್ಸ್ಟ್ರಾ ದುಡ್ಡು ತೊಗೊಂಡು ಹಾಕೊಟ್ಟು ನಾವು ಚೌಕಟ್ಟು ಮಾಡ್ಸ್ಕೊಂಡಿದ್ದೀವಿ ರೀ. ಡೋರ್ ಅವರೇ ಹಚ್ಚಿದಾರ. ಇಲ್ಲಿ ಅವರು ಮನೆ ಅಪೋಸಿಟೇ ನಮ್ಮದು ನೋಡ್ರಿ. ಇವಾಗ ಏನು ನೀವು ನೋಡತ್ತಿದ್ದೀರಲ್ಲ, ಇದು ನಮ್ಮ ಮನೆ. ಸೊ ಇಲ್ಲಿ ಪೇಂಟ್ ಹಚ್ಚಿದಾರೆ ನೋಡ್ರಿ, ಅಂದ್ರೆ ವೈಟ್ ಪೇಂಟುನಲ್ಲ, ವಾಲ್ ಪುಟ್ಟಿ ಅಂತಾರೆ ನೋಡ್ರಿ, ಡಬಲ್ ಕೈ ಅಂತ ಹೇಳ್ತಾರಲ್ಲ, ಆ ಥರ ಹಚ್ಚಿದಾರೆ ನೋಡ್ರಿ. ಆಲ್ಮೋಸ್ಟ್ ಇದು ಒಂದಿನ 2 ದಿನ ಆಗಿರ್ಬೋದು ನೋಡ್ರಿ. ಇದು ನಮ್ಮದು ಸಾಕಷ್ಟು ಸರಿ ನೋಡಿರ್ತೀರಿ ನೀವು ಮನೆ. ಇನ್ನು ಹಂಗೆ ಐತೆ ನೋಡ್ರಿ, ಡೋರ್ ಒಂದು ಹಚ್ಚಿದಾರ. ನೋಡ್ರಿಪ್ಪ, ಮನಿದು ಅಂಕರ್ ಇನ್ನು ಯಾವಾಗ ಆಗುತ್ತೆ ಗೊತ್ತಿಲ್ಲ ರೀ. ಇನ್ನು ಯಾವಾಗ 4-5 ತಿಂಗಳು ಹೋಗ್ತದ ಅಲ್ಲಿ ತನಕ ನಮ್ಮ ಬಾಡಿಗೆ ಕಟ್ಟಕ್ಕೆ.
ಹಾಂ, 4-5 ತಿಂಗಳು ಚಿಂತೆ ಬಿಟ್ಟು ಇರ್ಬೇಕು ನೋಡ್ರಿ ಬಾಡಿಗೆ ಮನ್ಯಾಗಿನ.
ಏ
ಸರಕ್ ಮೀ ಪನ್ ಬಸ್ತೆ ಸರಕ.
ಮೇ ತನ, ಏಪ್ರಿಲ್ ಮೇ ತನಕ ಕೊಡ್ತೀವಿ ನಾವು.
ಏನು ಮಾಡ್ತಾನಕಿರಿಪ್ಪ. ಹಾಂ ಹಾಂ ರೀ. ಸೊ ನಮ್ಮನ್ನ ಇಲ್ಲಿ ತನಕ ಬಿಟ್ಟು ನಮ್ಮ ಮಾವರು ನಮ್ಮ ಅತ್ತೆಯರು ವಾರಿ ಮತ್ ನೀವಂತ ಬರ್ರಿ ನೋಡ್ರಿ ಫ್ರೆಂಡ್ಸ. ಕವಿತಾ ಮಮ್ಮಿ ಮನೆ ಹತ್ರ ಬಿಡಂದೇನ್ರಿ, ಮತ್ತೆ ಇಲ್ಲಿ ಮುಂದಕ್ಕೆ ತನ ಬಂದ್ಬಿಟ್ಟರಿ ಅವ್ರು. ಇಲ್ಲ 2 ಹೆಜ್ಜೆ ಐತ್ರಿ ಫ್ರೆಂಡ್ಸ ಮನೆ. ಹೋಗ್ತೇವ್ರಿ ನಡ್ಕೋತ ಫ್ರೆಂಡ್ಸ. ಖುಷಿ ಆಯ್ತು ನನಗಂತೂ ಎಲ್ಲಾರನ್ನು ಭೇಟಿಯಾಗಿ. ನೆನೆದವರ ಮಂದಾಗತ್ತೇಳಿ ಕವಿತಾ ಮಮ್ಮಿನೂ ಬಂದ್ರು ನೋಡ್ರಿ. ಎಕ್ಸ್ಪೆಕ್ಟೇಷನೇ ಇರಲಿಲ್ಲ, ಸೊ ಬಂದರು, ಭಾಳ ಖುಷಿ ಆಯ್ತು. ಈಗ ಮನೆಗೆ ಹೊರಟಿದ್ದೀವಿ ನೋಡ್ರಿ. ಈ ಕಡೆ ಬಾ. <laughs> ಖುಷಿ ಆಯ್ತು. ಹಾಂ, ನಮ್ಮ ಹುಡುಗರಿಗೆ ಯಾವಾಗ ನಮ್ಮ ಹೊರಗೆ ಬೀಳ್ತಾರೆ ನೋಡ್ರಿ, ಪ್ರವಾಸಕ್ಕೆ ಹೋಗಿದ್ಕಿನ್ನ ಬಲ ಖುಷಿ ಪಡ್ತಾರೆ ನೋಡ್ರಿ.
ಮಮ್ಮಿ, ನೀ ಯಾಕೆ ಸುಮ್ಮನೆ
ಏನಪ್ಪ ಏನ
ಜೋಕಾಲಿ ಇದ್ದಿದ್ದಿಲ್ಲ.
ಜೋಕಾಲಿ ನಂಗೆ ಗೊತ್ತಿದ್ದಿಲ್ಲಪ್ಪ, ನಾ ಐತಂತ ಮಾಡಿದ್ದೆ ಅಲ್ಲಿ. ಮೊನ್ನೆ ಸರಿ ಕಟ್ಟಿದ್ರ ಜೋಕಾಲಿ ಐತಂತ ಮಾಡಿದ್ದೆ. ನೀ ಯಾಕೆ ಸುಳ್ಳು ಹೇಳ್ದಿ ಮಮ್ಮಿ ಅಲ್ಲಿ ಜೋಕಾಲಿ ಐತಂತೇಳಿ ಅಂತ ಕೇಳ್ತಾನ. ಇಲ್ಲಿ ತಳಗ ಐತ್ಲೆ ಪಾರ್ಕಿಂಗ್ದಾಗಪ್ಪು. ಹಾಂ ಅಪ್ಪಾಜಿ.
ಅಲ್ಲಿ
ಹಾಂ
ಯಾಮನ
ಇಲ್ಲಿ ಬಾಡ್ಗೆ ಮನ್ಯಾಗ.
ಇಲ್ಲ ಇಲ್ಲ,
ಹಾಂ ಇಲ್ಲ ಮತ್ತೆ ಎಲ್ಲ ಆಡ್ತಿದ್ದಿಲ್ಲ ಹೋಗಿ ಪಾರ್ಕಿಂಗ್ನಾಗ ಆಡ್ತಿಲ್ಲಿನ? ಹಾಂ
ಅದ್ರಕ್ಕೆ ಮಜಾ ಬರಲ್ಲ.
ಅದು ಮಜಾ ಬರಲ್ಲತ್ರಿ ಅವನಿಗ. ಹಗ್ಗದ್ಲೆ ಕಟ್ಬೇಕ್ರಿ ಪತಿ ಪಪ್ಪ. ಹಗ್ಗದ್ಲೆ ಕಟ್ಟಿದ್ರೆ ಭಾಳ ಮಜಾ ಬರ್ತಾವ ಅವನಿಗೆ. ನಾಲ್ ತೊಡ್ದಾಗ ಶಾರಮ್ ಕಟ್ತಾವಲ್ಲ ಹಂಗೆ, ಹೌದಿಲ್ಲ ಪಿಲು?
ಹಾ,
ಮೈ ನಾಲ್ ತೊಡಕ್ ಹೋಗೋಣ, ಅಲ್ಲಿ ಶಾರಮ್ ಕಟ್ತಾವ ಆಡಕತ್ತಿ. ಹಾಂ
ಪಪ್ಪ ಬರಂಗಿಲ್ಲ, ಪಪ್ಪ ಬರಂಗಿಲ್ಲ.
ಹಾಂ ಪಪ್ಪ ಫೋನ್ ಹಚ್ಚಮ್ಮ ಈಗ ಮನೆಗೆ ಹೋಗೋಣ, ಫೋನ್ ಹಚ್ಚನ.
ಬಂದಿರ್ತ ಬಂದಿರ್ತ.
ಆ ಬಂದಿರ್ತಾರ ನಡಿ ನೋಡೋಣ ನಡಿ. ಇಟ್ಟತನ ಪಪ್ಪ ನೆನ್ಪಿದ್ದಿಲ್ರಿ ಮಗನಿಗ, ಈಗ ಪಪ್ಪ ನೆನ್ಪು ಬರಕತ್ತೈತಿ. ಮನೆ ಹೆಂಗೆ ಹೆಂಗೆ ಸನಿ ಬರ್ತಾ ಹಂಗಂಗೆ ಪಪ್ಪ ನೆನ್ಪು ಬರಕತ್ತಾರ. 2-3 ದಿನ ಭಾಳ ಮಿಸ್ ಮಾಡೇನ್ರಿ ನಮ್ಮ ಪಿಲ್ಲು. ಸೊ ಈಗ ಮನೆಗೆ ಹೋಗೋಣ್ರಿ. ನಾನು ಜಸ್ಟ್ 2 ನಿಮಿಷದಾಗ ಮನೆಗೆ ಹೋಗ್ತೀವಿ, ಫ್ರೆಶ್ ಆಗ್ತೀವಿ. ಶಿವ
ಮಮ್ಮಿ ಪಪ್ಪ ಅಲ್ಲಿನೇ
ಪಪ್ಪ ಅಲ್ಲಿನಿ ಕಾಕರಚತ್
ಕುಟ್ಟು ಬಂದೆ,
ಕೈಕಾಲು ಮುಖ ತಕೊ ನಡಿ, ಮಾರಿ ನೋಡಿ ಹೆಂಗಾಗೈತಿ.
ಕುಟ್ಟು ಬಂದೆ.
ಫೋನ್ ಹಚ್ಚಮ್ಮ ಹೋಗಿ, ಸದ್ಯಕ್ಕೆ ಫೋನ್ ಹಚ್ಚನ ಹೋಗಿ, ಎಲ್ಲದ್ರಿ ಪಪ್ಪ ಅಂತೇಳಿ.
ಕೈಕಾಲು ಮುಖ ತಕೊ ನೋಡಿಯಪ್ಪ. ಸೊ ಗಾಡ್ಯಾಗ ಹೋಗಿ ಗಾಡ್ಯಾಗ ಬಂದಿರಿ. ಹೋಗತ್ನ್ಯಾಗ ಇಲ್ಲಿಂದ ರೇಖಕ್ಕನ ಮನೆಗೆ ಅಷ್ಟೇ ನೋಡ್ಕೊತ ಹೋಗಿವಿ. ಅಷ್ಟಂದ್ರೂ ನೋಡ್ರಿ ಎಷ್ಟು ಸುಸ್ತದಂಗೆ ಆಗ್ಬಿಡ್ತೈತಿಪ್ಪ. ಅದಕ್ಕೆ ದಿನ ಸ್ವಲ್ಪ ಹೊರಗಡೆ ಹೋಗೋದು ಬರೋದು ವಾಕ್ ಮಾಡೋದು ರೂಢಿ ಇತ್ತಪ್ಪ ಅಂದ್ರೆ ಅಷ್ಟೇನು ಅನ್ಸಂಗಿಲ್ಲ. ಮನ್ಯಾಗ ಕೂತು ಒಮ್ಮೆ ಹಿಂಗೆ ಹೊರಗೆ ಬೀಳ್ತೀವಲ್ರಿ, ಜಗ್ಗಿ ಹೈರಾಣದಂಗೆ ಆಗ್ಬಿಡ್ತೈತೆ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ಈಗ ಫ್ರೆಶ್ ಅಪ್ ಆಗ್ತೀವಿ.